ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಬಂದಿರೋ ಸ್ಥಳ ಹನುಮನ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ. ಇದು ಕೊಪ್ಪಳ ಜಿಲ್ಲೆಯ ಆನೆಗುಂದಿ ತಾಲೂಕಿನಲ್ಲಿದೆ. ಈ ಬೆಟ್ಟನ ನೀವು ಕರೆಕ್ಟಾಗಿ ಗಮನಿಸಿದ್ರೆ ಹನುಮನ ಮುಖದ ರೀತಿಲಿ ಕಾಣಿಸುತ್ತೆ ನಮಗೆ. ಇನ್ನು ಈ ಬೆಟ್ಟ ಹತ್ತೋಕೆ ಮುಂಚೆ ಮೊದಲಿಗೆ ಆಂಜನೇಯನ ಪಾದ ಹಾಗೆ ಶ್ರೀರಾಮನ ವಿಗ್ರಹನ ನಾವು ನೋಡ್ಬೋದು. ಈ ಬೆಟ್ಟ ಟೋಟಲ್ 575 ಮೆಟ್ಲುಗಳಿಂದ ಕೂಡಿದೆ. 575 ಮೆಟ್ಲು ದಾಟಿ ನಾವು ಆಂಜನೇಯನ ದರ್ಶನ ಪಡಿಬೇಕು. ಇನ್ನು ಈ ಜಾಗ ಯಾಕಿಷ್ಟು ಪ್ರಸಿದ್ಧಿ ಅಂದರೆ, ಶಿವನ ವರದಿಂದ ಅಂಜನಿ ದೇವಿ ಹನುಮನ ಮಗನಾಗಿ ಇಲ್ಲಿ ಪಡಿತಾಳೆ. ಕೇಸರಿ ರಾಜನ ಹಾಗೂ ಅಂಜನಿ ದೇವಿಯ ಮುದ್ದಾದ ಮಗ ಹನುಮ. ಹನುಮನ ಇತರ ಹೆಸರುಗಳು ಆಂಜನೇಯ, ಕೇಸರಿ ನಂದನ ಹಾಗೂ ಅಂಜನಿಯ ಪುತ್ರನಾಗಿ ಜನಿಸಿರೋದ್ರಿಂದ ಈ ಬೆಟ್ಟಕ್ಕೆ ಅಂಜನಾದ್ರಿ ಅಂತಲೇ ಕರೀತಾರೆ. ಇನ್ನು ಕೆಲವ್ರು ಹೇಳೋದೇನೆಂದರೆ ಹನುಮನ ಜನ್ಮಸ್ಥಳ ತಿರುಪತಿಯಲ್ಲಿರೋ ಅಂಜನಾದ್ರಿ ಅಂತಲೂ ಹೇಳ್ತಾರೆ. ಬೆಟ್ಟದ ಮೇಲಿಂದ ನೀವು ನೋಡೋದಾದರೆ ತುಂಗಭದ್ರಾ ನದಿ ಕೂಡ ಕಾಣ್ಬೋದು. ಹಾಗೆ ಮಾತಂಗ ಪರ್ವತ, ಹೇಮಕೂಟ, ರತ್ನಕೂಟ ಕೂಡ ನೋಡ್ಬೋದು. ಇನ್ನೊಂದು ಪುನೀತ್ ರಾಜ್ಕುಮಾರ್ ಕೂಡ ಇಲ್ಲಿಗೆ 3 ಇಯರ್ಸ್ ಬ್ಯಾಕ್ ಬಂದಿದ್ದರು. ಅವರು 6 ನಿಮಿಷ 31 ಸೆಕೆಂಡಲ್ಲಿ ಈ ಬೆಟ್ಟನ ಹತ್ತಿದಾರಂತೆ. ಅಂಜನಾದ್ರಿ ಬೆಟ್ಟದಿಂದ ಹಂಪೆಗೆ ತುಂಬಾ ಹತ್ತಿರ ಇದೆ. ನೀವು ಹಂಪಿ ಕೂಡ ಹೋಗಿ ಅಲ್ಲಿನ ಬೇರೆ ಪ್ಲೇಸ್ಗಳನ್ನು ಕೂಡ ನೋಡ್ಬೋದು. ಇನ್ನು ದೇವಸ್ಥಾನದೊಳಗೆ ನೋಡೋದಾದರೆ ಬಂಡೆಯಲ್ಲಿ ಮೂಡಿರುವಂತಹ ಆಂಜನೇಯನನ್ನು ನೋಡ್ಬೋದು ನೀವು. ಅದರ ಪಕ್ಕದಲ್ಲಿ ಶ್ರೀರಾಮ, ಲಕ್ಷ್ಮಣ ಹಾಗೂ ಸೀತೆಯ ಮೂರ್ತಿಯನ್ನು ಕಾಣ್ಬೋದು. ಇದು ರಾಮಾಯಣ ಕಾಲದಲ್ಲಿ ಲಂಕೆಗೆ ಹೋಗೋದಕ್ಕೆ ಕಲ್ಲಿನಿಂದ ಒಂದು ಸೇತುವೆನ ನಿರ್ಮಾಣ ಮಾಡಿರ್ತಾರೆ. ಅಲ್ಲಿ ಬಳಸಲಾಗಿದ್ದಂತಹ ಒಂದು ಕಲ್ಲನ್ನು ತಗೊಂಬಂದು ದೇವಸ್ಥಾನದಲ್ಲಿ ಇಟ್ಟಿದ್ದಾರೆ. ಈ ಕಲ್ಲು ಈಗಲೂ ಕೂಡ ನೀರಿನಲ್ಲಿ ತೇಲುವಂಥ ಕಲ್ಲು. ಇದು 25 kg ಇದೆ. ಅದ್ರ ಜೊತೆಗೆ ಮಾತಾ ಅಂಜನಿ ದೇವಿಯ ವಿಗ್ರಹ ಕೂಡ ಇದೆ. ಎಲ್ಲ ನೋಡಿಕೊಂಡು ಆಚೆ ಬಂದರೆ ನಿಮಗೆ ಈ ವ್ಯೂ ಕಾಣುತ್ತೆ. ಇದು ಹೊರಗಡೆ ಬೆಟ್ಟದ ಮೇಲಿಂದ ಕಾಣ್ತಿರೋ ವ್ಯೂ ತುಂಬ ಚೆನ್ನಾಗಿದೆ. ಇನ್ನು ಇದೆಲ್ಲ ನೋಡಿಕೊಂಡು ಒಂದೆರಡು ಫೋಟೋಸ್ ತೆಗೆಸ್ಕೊಂಡು ಈ ಕಡೆ ಬಂದರೆ ವಾನರ ಸೇನೆ ಜಾಸ್ತಿನೇ ಇದೆ. ಅವುಗಳು ಮಾತ್ರ ಯಾರಿಗೂ ತೊಂದರೆ ಕೊಡಲ್ಲ, ಅವುಗಳ ಪಾಡಿಗೆ ಅವಿರ್ತವೆ. ನಾವು ಹೋದಾಗ ತುಂಬ ಜನ ಬಂದಿದ್ದರು. ಸೊ ಹತ್ತಿ ಇಳಿಯೋದು ತುಂಬಾ ಲೇಟಾಗೋಯಿತು. ಹಾಗೆ ಇದುವರೆಗೂ ಯಾರು ಹೋಗಿಲ್ವೋ ನೀವು ಕೂಡ ಹೋಗಿ ಆಂಜನೇಯನ ದರ್ಶನ ತಗೊಂಡು ಬನ್ನಿ. ಇಳಿಯುವಾಗ ಮತ್ತೊಮ್ಮೆ ಶ್ರೀರಾಮನ ದರ್ಶನ ಮಾಡಿಕೊಂಡು ಜೈ ಶ್ರೀರಾಮ್ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.